Cyclic meditation, ಆವೃತ ಧ್ಯಾನ ಅಂದಲ್ಲಿ ಯೋಗದಲ್ಲೇ ವಿಶಿಷ್ಟ ಸ್ಥಾನವನ್ನು ಪಡೆದಿರ್ತಕ್ಕಂಥ ಧ್ಯಾನದ ಭಾಗ ಇದು. ಅಭ್ಯಾಸಕ್ಕೆ ಹೋಗೋಣ. ಮೊದಲನೇದಾಗಿ ಅಲೈನಿಂಗ್ the body, ದೇಹವನ್ನು ಸಮದೂಗಿಸ್ತಕ್ಕಂಥ ವಿಧಾನ. ನಿಧಾನವಾಗಿ ಮುಂದೆ ವಾಲಬೇಕು, should lean forward. ಪೂರ್ತಿ ದೇಹದ ತೂಕವನ್ನು ಕಾಲು ಬೆರಳುಗಳ ಮೇಲೆ ತರಬೇಕು. ಹಾಗೆ ನೇರ ಸ್ಥಿತಿಗೆ ಬನ್ನಿ. ಹಾಗೆ ನಿಧಾನವಾಗಿ ಹಿಂದೆ ವಾಲಿ. Should keep your whole weight on the heels. ಹಿಮ್ಮಡಿಗಳ ಮೇಲೆ ದೇಹದ ತೂಕವನ್ನು ತರಬೇಕು. ಹಾಗೆ ನೇರ ಸ್ಥಿತಿಗೆ ಬನ್ನಿ. ನಿಧಾನವಾಗಿ ಹಾಗೆ ಬಲಭಾಗಕ್ಕೆ ವಾಲಿ, should lean right side. ದೇಹದ ತೂಕವನ್ನೆಲ್ಲ ಬಲಗಾಲಿನ ಮೇಲೆ ತರಬೇಕು. ಹಾಗೆ ನೇರ ಸ್ಥಿತಿಗೆ ಬನ್ನಿ. ಹಾಗೆ ನಿಧಾನವಾಗಿ ಎಡಭಾಗಕ್ಕೆ ವಾಲಿ. ದೇಹದ ತೂಕವನ್ನೆಲ್ಲ ಎಡಗಾಲಿನ ಮೇಲೆ ತರಬೇಕು. ಹಾಗೆ ನೇರ ಸ್ಥಿತಿಗೆ ಬನ್ನಿ. ಇಲ್ಲಿ 6 ಆಸನಗಳನ್ನು ಕಾಣ್ತೇವೆ. ಈ 6 ಆಸನಗಳನ್ನು ನಾವು ಮತ್ತೆ ಮತ್ತೆ ಅಭ್ಯಾಸ ಮಾಡ್ತಾ ಹೋಗ್ಬೋದು. 2 ಬಾರಿ, 3 ಬಾರಿ, ಹೀಗೆ 12 ಬಾರಿಯವರೆಗೂ ಅಥವಾ 100 ಬಾರಿಯವರೆಗೂ ಸಹ ಅಭ್ಯಾಸ ಮಾಡಬಹುದು, ಸಾಮರ್ಥ್ಯಕ್ಕೆ ಅನುಸಾರವಾಗಿ. ಈಗ 6 ಆಸನಗಳನ್ನು ಅಭ್ಯಾಸ ಮಾಡೋಣ. ನಿಧಾನವಾಗಿ ಎಡಗೈಯನ್ನು ಪಕ್ಕದ ನೇರದಲ್ಲಿ ಮೇಲ್ ತರಬೇಕು. You should raise your left arm sideways. ನಿಧಾನವಾಗಿ ಒಂದೊಂದೇ ಇಂಚಿನಷ್ಟು ಮೇಲ್ ತರಬೇಕು. Up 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 up. 90 ಡಿಗ್ರಿಗೆ ಬಂದಿದೆ. ಈಗ ಎಡಗೈಯನ್ನು ತಿರುಗಿಸಿ ಎಡಹಸ್ತ ಮೇಲೆ ಬರಲಿ. ನಿಧಾನವಾಗಿ ಹಾಗೆ ಕೈಯನ್ನು ಮೇಲ್ ತನ್ನಿ. Up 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 up. 145 ಡಿಗ್ರೀಸಲ್ಲಿ ಇದೆ. ಹಾಗೆ ನಿಧಾನವಾಗಿ ಎಡಗೈಯನ್ನು ಹಾಗೆ ತಲೆಯ ಮೇಲ್ಭಾಗದಲ್ಲಿ ಚಾಚಿ 180 ಡಿಗ್ರಿಗೆ ಬರಲಿ. ಹಾಗೆ ಬಲಭಾಗಕ್ಕೆ ಬಾಗಿ ಎಡಗೈ ಎಡ ಕಿವಿಯ ಮೇಲೆ ಹಾದು ಹೋಗಲಿ. ನೇರ ಇರಬೇಕು ಎಡಗೈ, ಹಾಗೆ ಸ್ಥಿತಿಯಲ್ಲಿ ಇರಬೇಕು. 1 2. ಹಾಗೆ ನಿಧಾನವಾಗಿ ನೇರ ಸ್ಥಿತಿಗೆ ಬನ್ನಿ. ನಿಧಾನವಾಗಿ ಎಡಗೈಯನ್ನು ಕೆಳಭಾಗಕ್ಕೆ ತರಬೇಕು. ಜೊತೆಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥದ್ದು ಸೂಕ್ತ. ಹಾಗೆ ನಿಧಾನವಾಗಿ ಎಡಗೈಯನ್ನು ಕೆಳಭಾಗಕ್ಕೆ ತನ್ನಿ. 145 ಡಿಗ್ರಿಗೆ ಇದೆ ಕೈ. ಎಡಗೈಯನ್ನು ನೇರ ಮಾಡಿಕೊಳ್ಬೇಕು. ಹಾಗೆ ಎಡಗೈಯನ್ನು ನಿಧಾನವಾಗಿ ಕೆಳಭಾಗಕ್ಕೆ ತನ್ನಿ. ಒಂದು ರೀತಿ ತೂಕ ಅನಿಸುತ್ತೆ, ಎಡಗೈಗೆ ಒಂದು ರೀತಿ ಹೆಚ್ಚು ತೂಕವನ್ನು ಹಾಕಿದ್ದೇವೇನೋ ಈ ಭಾವನೆ ಮೂಡುತ್ತೆ. ಹಾಗೆ ಕೈಯನ್ನು ಕೆಳಭಾಗಕ್ಕೆ ತನ್ನಿ, ಕೆಳಭಾಗಕ್ಕೆ ಬರಲಿ. ಹಾಗೆ ಎಡಗೈ 45 ಡಿಗ್ರಿಗೆ ಬಂದಿದೆ. ಹಾಗೆ ನಿಧಾನಕ್ಕೆ ಎಡಗೈಯನ್ನು ತೊಡೆಯ ಹತ್ತಿರಕ್ಕೆ ತನ್ನಿ. ಹಾಗೆ ದೇಹದ ಬದಲಾವಣೆಗಳನ್ನು ಗುರುತಿಸಿ. ಬಲದೇಹವೆಲ್ಲ ಹಗುರವಾದಂತೆ ಗೋಚರವಾಗ್ತಾ ಇದೆ, ಎಡದೇಹದ ಅಂಗಗಳೆಲ್ಲ ಭಾರವಾದಂತೆ ಗೋಚರವಾಗ್ತಾ ಇದೆ. ಈಗ ಬಲಭಾಗದಲ್ಲೂ ಹಾಗೆ ಅಭ್ಯಾಸ ಮಾಡೋಣ.
ಅರ್ಧಕಟಿ ಚಕ್ರಾಸನ ಬಲಭಾಗ. ನಿಧಾನವಾಗಿ ಬಲಗೈಯನ್ನು ಈ ರೀತಿಯಲ್ಲಿ ಮೇಲ್ತನ್ನಿ. 145 ಡಿಗ್ರಿಗೆ ಬಂದಿದೆ, ಹಾಗೆ 45 ಡಿಗ್ರಿಗೆ ಬಂದಿದೆ. ನಿಧಾನವಾಗಿ ಹಾಗೆ ಕೈಯನ್ನು ಮೇಲ್ತನ್ನಿ. ಅಪ್ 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 ಅಪ್, ಒಂದೊಂದೇ ಇಂಚಿನಷ್ಟು ಮೇಲೆ ಬರಬೇಕು. ನಿಧಾನವಾಗಿ ಮೇಲೆ ಬರಬೇಕು. ಈಗ 145 ಡಿಗ್ರಿಗೆ ಬಂದಿದೆ. ಹಾಗೆ ಕೈಯನ್ನು ತಲೆಯ ಕಡೆಗೆ ತನ್ನಿ. 180 ಡಿಗ್ರಿಗೆ ಕೈ ಮಡಚಿರಬಾರ್ದು, ಪೂರ್ತಿ ನೇರ ಬರಲಿ ಬಲಗೈ. ಹಾಗೆ ನಿಧಾನವಾಗಿ ಸೊಂಟವನ್ನು ಎಡಭಾಗಕ್ಕೆ ಬಾಗಿಸಿ, ಎಡ ಹಸ್ತ ಎಡ ತೊಡೆಯ ಮೇಲೆ ಬರಲಿ. ಹಾಗೆ ಸ್ಥಿತಿಯಲ್ಲಿ ಇರಬೇಕು. 1 2 ನೇರ ಬನ್ನಿ. ನಿಧಾನವಾಗಿ ಬಲಗೈಯನ್ನು ಕೆಳಭಾಗಕ್ಕೆ ತನ್ನಿ. ಒಂದೊಂದೇ ಇಂಚಿನಷ್ಟು ಕೆಳಭಾಗಕ್ಕೆ ತರಬೇಕು. Maintain the gentle smile on your face. ನಗು ಮುಖವನ್ನು ಅಳವಡಿಸ್ಕೊಂಡಿರಬೇಕು. ಬಲಗೈ ನಿಧಾನವಾಗಿ ಕೆಳಭಾಗಕ್ಕೆ ಬರಬೇಕು. Down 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 down. ಈಗ ನೀವು ತಾಡಾಸನದಲ್ಲಿ ಇದ್ದೀರಿ. ಈಗ ಹಿಂದೆ ಬಾಗಿ ಮಾಡ್ತಕ್ಕಂಥ ಆಸನ ಅರ್ಧ ಚಕ್ರಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಮನಸ್ಸನ್ನು ಸಿದ್ಧಗೊಳಿಸಿ ನಿಧಾನವಾಗಿ ಹಸ್ತಗಳನ್ನು ಸೊಂಟದ ಭಾಗಕ್ಕೆ ತನ್ನಿ. ನಿಧಾನವಾಗಿ ಹಸ್ತಗಳನ್ನು ಸೊಂಟದ ಭಾಗಕ್ಕೆ ತರಬೇಕು. ಹಸ್ತಗಳನ್ನು ಸೊಂಟದ ಮೇಲೆ ಅಳವಡಿಸಿ ನಿಧಾನವಾಗಿ ಹಿಂದೆ ಬಾಗಬೇಕು. ಇಲ್ಲಿ ಅಕಾರವನ್ನು ಉಚ್ಚರಿಸಬೇಕು. ಉಸಿರನ್ನು ತೆಗೆದುಕೊಳ್ಳಿ. ಉಸಿರನ್ನು ಹೊರಬಿಡುವಾಗ ಉಚ್ಚರಿಸಿ. ನಿಧಾನವಾಗಿ ಹಾಗೆ ನೇರ ಸ್ಥಿತಿಗೆ ಬನ್ನಿ. Up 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 up. ಹಾಗೆ ನಿಧಾನವಾಗಿ ಕೈಗಳನ್ನು ಕೆಳಭಾಗಕ್ಕೆ ತನ್ನಿ. ಈಗ ಮುಂಭಾಗಕ್ಕೆ ಬಾಗಿ ಮಾಡ್ತಕ್ಕಂಥ ಆಸನ ಉತ್ತಾನಾಸನ. ಕೈಗಳನ್ನು ಜೋತು ಬಿಡಬೇಕು. ನಿಧಾನವಾಗಿ ಒಂದೊಂದೇ ಇಂಚಿನಷ್ಟು ಕೆಳಭಾಗಕ್ಕೆ ಬಾಗಬೇಕು. ಇಲ್ಲಿ ಎರಡು ಎಚ್ಚರಿಕೆ ಮುಖ್ಯ ಇರುತ್ತೆ. ಒಂದು, ಪ್ರಾರಂಭದಿಂದ ಕೊನೆಯವರೆಗೂ ಕಣ್ಣವೆಗಳನ್ನು ಮುಚ್ಚಿರಬೇಕು, ಯಾವುದೇ ಕಾರಣದಿಂದಲೂ ಕಣ್ಣನ್ನು ತೆಗಿಬಾರ್ದು. ಎರಡನೇದು, ಸಹಜ ಉಸಿರಾಟವನ್ನು ಅಳವಡಿಸ್ಕೊಳ್ಬೇಕು. Down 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 down. 90 ಡಿಗ್ರಿಗೆ ಬಂದಿದೆ. ಹಾಗೆಯೇ ಕೆಳಭಾಗಕ್ಕೆ ಬನ್ನಿ. ಹಾಗೆಯೇ ಕೈಗಳನ್ನು ನೆಲಕ್ಕೆ ತನ್ನಿ, ತಲೆಯನ್ನು ಒಳಭಾಗಕ್ಕೆ ತನ್ನಿ. ಹಾಗೆ ಸ್ಥಿತಿಯಲ್ಲಿರಬೇಕು. ಈಗ ಮಕಾರವನ್ನು ಉಚ್ಚರಿಸಬೇಕು. ದುಂಬಿಯ ಝೇಂಕಾರದ ರೀತಿಯಲ್ಲಿ ಉಚ್ಚರಿಸಬೇಕು. You should not open your mouth. ಬಾಯಿಯನ್ನು ತೆಗಿಬಾರ್ದು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ಉಚ್ಚರಿಸಿ.
ಹಾಗೆ ನಿಧಾನವಾಗಿ ಮೇಲೆ ಬನ್ನಿ, ಒಂದೊಂದೇ ಇಂಚಿನಷ್ಟು. Up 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 up, 90 degrees, up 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 up, 45 degrees, up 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 up.